Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇದು ಫೆಬ್ರವರಿಯಲ್ಲಿ ತೆಗೆದಿರುವಂತಹ ವ್ಲಾಗ್ನ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ಇದು ನೆಕ್ಸ್ಟ್ ಡೇಯಲ್ಲಿ ನಾನು ಶೂಟ್ ಮಾಡಿರುವಂಥದ್ದು. ಲಾಸ್ಟ್ ವ್ಲಾಗ್ ಏನು ಹಾಕಿದ್ದೆ ಅದರ ನೆಕ್ಸ್ಟ್ ಡೇದು. ಸೊ ಇಲ್ಲಿ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಇಲ್ಲಿ ನಾನಿಲ್ಲಿ ಬೆಳಿಗ್ಗೆ ಅಡಿಗೆಗೆ ಮತ್ತು ಉಳಿದ ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮಲ್ಲಿ ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಆದರೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ಎಲ್ಲ ಶಾರ್ಟ್ಸ್, ವೀಡಿಯೋಸ್ ಎಲ್ಲದರ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗ್ತದೆ. ನಂದು ಮತ್ತು ಹಸ್ಬೆಂಡಿದು ಬ್ರೇಕ್ಫಾಸ್ಟ್ ಎಲ್ಲ ಆಗಿದೆ. ಈಗ ಹಸ್ಬೆಂಡ್ ಕೂಡ ಹೋಗಿದ್ದಾರೆ. ಇನ್ನೂ ಸಿಯಾನ್ದು ಬ್ರೇಕ್ಫಾಸ್ಟ್ ಆಗಲಿಲ್ಲ, ಅವನು ಈಗ ಎದ್ದಿದ್ದಾನೆ ಅಷ್ಟೇ. ನನ್ನ ಮಗು ರಾತ್ರಿ ಒಂದು ಗಂಟೆ ಅಥವಾ ಒಂದೂವರೆ ತನಕ ಮಲಗ್ತಾನೆ. ಒಂದು ಹನ್ನೊಂದು ಗಂಟೆಯಿಂದ ಒಂದೂವರೆ, ಒಂದು ಎರಡೂವರೆ ತ ಎರಡು ಗಂಟೆ ತನಕ ಸಹ ಮಲಗ್ತಾನೆ ಕೆಲವೊಮ್ಮೆ. ಮತ್ತೆ ಎದ್ದರೆ ಅವನು ಮಲಗೋದು ಲೇಟ್, ಕೆಲವೊಮ್ಮೆ ಆರು ಗಂಟೆಗೆ ಸಹ ಮಲಗ್ತಾನೆ. ಅದರ ನಂತರ ನಮಗೆ ಮಲಗಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ಹಾಗೆ ಇವತ್ತು ಕೂಡ ಲೇಟಾಗಿ ಮಲಗಿದ್ದ, ಹಾಗಾಗಿ ಈಗ ಲೇಟ್ ಎದ್ದೊಳ್ತಾನೆ. ಬೆಳಿಗ್ಗೆ ನಂತರ ಎಷ್ಟು ಸೌಂಡ್ ಇದ್ದರೂ ಕೂಡ ಅವನು ಮಲಗ್ತಾನೆ. ಕೆಲವೊಮ್ಮೆ ಸಿಯಾನ್ ಕೂಡ ಕೂಗ್ತಾ ಇರ್ತಾನೆ ಎದ್ದು. ಸೊ ಆದರೂ ಕೂಡ ಅವನು ಮಲಗ್ತಾನೆ, ಯಾಕೆಂದರೆ ನೈಟ್ ಇದು ನಿದ್ದೆ ಆಗಿರೋದಿಲ್ಲ ಅಲ್ಲ. ಸೊ ಬೆಳಿಗ್ಗೆ ಸ್ವಲ್ಪ ಲೇಟ್ ತನಕ ಮಲಗ್ತಾನೆ. ಸೊ ಅದೇ ಟೈಮ್ನಲ್ಲಿ ನಾನು ಅದರ ಅಡ್ವಾಂಟೇಜನ್ನು ತಗೊಳ್ತಾ ಇದ್ದೇನೆ. ಬೇಗ ಬೇಗ ನನ್ನ ಕೆಲಸಗಳನ್ನೆಲ್ಲ ಮಾಡಿ ತಗೊಂಡ್ರೆ ನನಗೆ ಕೂಡ ಮಗುವಿನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಹಾಗೂ ನನಗೆ ನನ್ನ ಮನೆ ಕೆಲಸಗಳೆಲ್ಲ ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ. ಸೊ ನಾನಿಲ್ಲಿ ಫಸ್ಟಿಗೆ ಬೆಂಕಿಯನ್ನು ಬೇಗ ಬೇಗ ಮಾಡಿಕೊಂಡಿದ್ದೇನೆ. ಈಗ ಫಸ್ಟ್ ನಾಯಿಗಳ ಅನ್ನ ಇಟ್ ಇಟ್ಟು ಬಿಡ್ತೇನೆ. ಯಾಕೆ ಅಂತ ಹೇಳಿದರೆ ನಾಯಿದು ಅನ್ನ ಬೇಗನೆ ಬೆಂದು ಸಿಗ್ತದೆ. ಅದರ ನಂತರ ನಮಗೆ ನಮ್ಮ ಅನ್ನಕ್ಕೆ ಅಕ್ಕಿಯನ್ನು ಹಾಕಿ ಹೋದರೆ ಮತ್ತು ಆಗಾಗ ಬಂದು ನೋಡಬೇಕಂತ ಇಲ್ಲ, ಯಾಕೆಂದರೆ ಒಂದು ಎರಡು ಗಂಟೆ ಎಲ್ಲ ಬೇಕದು ಬೇಯಲಿಕ್ಕೇ. ಸೊ ಈಗಲೂ ಕೂಡ ಚೆನ್ನಾಗಿ ಬೆಳಕಾಗಲಿಲ್ಲ ನೋಡಿ, ಮಿಸ್ಟ್ ಎಲ್ಲ ಇದೆ. ಫೆಬ್ರವರಿ ಆಗಿರೋದ್ರಿಂದ ಮಿಸ್ಟ್ ಹಾಗೇ ಇದೆ ನೋಡಿ. ಈ ಫಿಶ್ ಯಾವುದು ಅಂತ ಗೊತ್ತಿಲ್ಲ, ಬಟ್ ಕರಿ ಮಾಡುವ ಅಂತ ಹೇಳಿ ತೆಗೆದಿಟ್ಟಿದ್ದೇನೆ.
ಫಿಶ್ ಕರಿ ಮಾಡಲಿಕ್ಕೆ ಗ್ರೇಟ್ ಮಾಡಿ ಇಟ್ಟಿರುವಂತಹ ತೆಂಗಿನಕಾಯಿ ಯಾವಾಗಲೂ ನಾವು ಫ್ರಿಜ್ಜಲ್ಲಿ ಇಡುವಂಥದ್ದು, ಬಟ್ ಫ್ರಿಜ್ಜಲ್ಲಿ ಇಟ್ಟಿದ್ದೆಲ್ಲ ಮುಗಿದಿದೆ. ಸೊ ಇನ್ನು ಹೊಸದಾಗಿ ಗ್ರೇಟ್ ಮಾಡಿ ತಗೊಳ್ಬೇಕು. ಈಗ ನನಗೆ ಸ್ಟ್ಯಾಂಡ್ ಇದೆ ಏನಿದೆ ಅದು ನಾನು ಮೊದಲೆಲ್ಲ ತುರಿತಾ ಇದ್ದೆ ಅಲ್ವಾ, ಗ್ರೈಂಡರಲ್ಲಿರುವಂತಹ ಪಾಯಿಂಟ್. ಸೊ ಅದರಲ್ಲಿ ಈಗ ತುರಿಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನನ್ನ ಕೋರ್ ಸ್ಟ್ರೆಂತನ್ನು ನನಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಮೊದಲು ಇದರಲ್ಲಿ ನಾವು ತೆಂಗಿನಕಾಯನ್ನು ತುರಿತಾ ಇದ್ದಂಥದ್ದು, ಬಟ್ ಈಗ ಕೋರ್ ಸ್ಟ್ರೆಂತ್ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ರೀಸೆಂಟ್ಲಿ ಡೆಲಿವರಿ ಆಗಿರೋದ್ರಿಂದ ಮಸಲ್ಸ್ ಎಲ್ಲ ತುಂಬ ವೀಕ್ ಇದೆ ಹೊಟ್ಟೆದು. ಸೊ ಅದಕ್ಕೆ ಕೋರ್ ಸ್ಟ್ರೆಂತ್ ತುಂಬ ಬೇಕು, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ ಈಗ. ಸಿಯೋನ್ಗೆ ಬ್ರೇಕ್ಫಾಸ್ಟ್ ತಿನ್ನಿಸಲಿಕ್ಕೆ ಕೂತ್ರೆ ಲೇಟ್ ಆಗ್ತದೆ ಅಂತ ಹೇಳಿ ಅವನಿಗೆ ಇಡ್ಲಿ ಇಡ್ಲಿ ಏನಿತ್ತು ಅದನ್ನು ಕಟ್ ಮಾಡಿ ಅದಕ್ಕೆ ಜಾಮನ್ನು ಹಾಕಿ ಕೊಟ್ಟಿದ್ದೇನೆ. ಜಾಮ್ ಹಾಕಿದರೆ ಅವನೇ ತಿಂತಾನೆ. ನಾನೇ ಕೊಡೋದಾದರೆ ಕರಿ ಅತ್ ಆ ಥರ ಏನಾದರೂ ಯೂಸ್ ಮಾಡಿ ಕೊಡ್ತೇನೆ. ಜಾಮ್ ಯಾವಾಗಲೂ ಕೊಡಲಿಕ್ಕೆ ಹೋಗೋದಿಲ್ಲ. ಮಗು ಕೂಡ ಗಟ್ಟಿ ಮಲಗಿದ್ದಾನೆ, ಒಮ್ಮೆ ನೋಡಿ ಬಂದಿದ್ದೇನೆ. ಸೊ ಇನ್ನು ನಾನು ಬೇಗ ಬೇಗ ಕೆಲಸನೆಲ್ಲ ಮಾಡ್ಕೊಳ್ತೇನೆ. ನನಗೆ ಈ ತೆಂಗಿನಕಾಯನ್ನು ಒಡೆದು ಅದರ ಒಳಗಿರುವಂಥ ನೀರನ್ನು ಕುಡಿಲಿಕ್ಕೆ ತುಂಬ ಇಷ್ಟ. ಸಿಯೋನ್ ಕೂಡ ಕುಡಿತಾನೆ. ಬಟ್ ನಾವೆಲ್ಲ ಚಿಕ್ಕವರಿರುವಾಗ ಇದಕ್ಕೋಸ್ಕರ ಫೈಟ್ ಆಗ್ತಾಯಿತ್ತು ನನ್ನ ಸಿಬ್ಲಿಂಗ್ಸ್ ಒಟ್ಟಿಗೆ, ಅಥವಾ ನನ್ನ ಮಮ್ಮಿ ಹತ್ರ ಯಾವಾಗಲೂ ಹೇಳ್ತಿದ್ದೆ, ತೆಂಗಿನಕಾಯಿ ಒಡೆಯುವ ಸೌಂಡ್ ಕೇಳಿದ ಕೂಡಲೇ ನಾವು ಓಡಿ ಹೋಗಿ ಕಾಯ್ತಾ ಇರ್ತಿದ್ವಿ. ಸ್ವಲ್ಪ ಸ್ವಲ್ಪ ನೀರಿರುವಾಗ ತುಂಬ ಸ್ವೀಟ್ ಮತ್ತು ಟೇಸ್ಟ್ ಕೂಡ ಹೆಚ್ಚು. ಸೊ ಇದು ತುಂಬಾ ಹಳೆಯದಿದು, ಇದಕ್ಕೆ ಒಂದು ಟ್ವೆಂಟಿ ಇಯರ್ಸ್ ಮೇಲೆ ಆಗಿದೆ ಈ ತೆಂಗಿನಕಾಯಿ ತುರಿಯುವಂಥ ಈ ಒಂದು ಮಣೆ ಏನಿದೆ ಇದು. ಅದರ ಕಾಲೆಲ್ಲ ಏನು ಸಹ ಇರಲಿಲ್ಲ, ಇದು ಮೇಲೆ ಅಟ್ಟದ ಮೇಲಿತ್ತು. ನಾನು ಮಾವನ ಹತ್ರ ಹೇಳಿ ತೆಗೆದುಕೊಡಲಿಕ್ಕೆ ಹೇಳಿದ್ದೆ. ನೋಡಿ, ಇದಕ್ಕೆ ಹೇಳೋದು ಬ್ಯಾಡ್ ಲಕ್ ಅಂತ ಹೇಳಿ. ಕಷ್ಟದಲ್ಲಿ ಮಾಡುವಾಗ ಏನಾದರೂ ಒಂದು ಉಪದ್ರ ಇರ್ತದೆ. ಸೊ ಇದರ ಇದರಲ್ಲಿ ಇದರ ಬ್ಲೇಡ್ಸ್ ಏನಿದೆ ಅದು ಮುಂದೆದೆಲ್ಲ ಅದು ಫುಲ್ ಫ್ಲ್ಯಾಟ್ ಆಗಿ ಹೋಗಿದೆ. ಸೈಡ್ಸ್ ಸೈಡ್ಸಲ್ಲಿ ಏನೆಲ್ಲ ಇದೆ ಅದು ಮಾತ್ರ ಇರುವಂಥದ್ದು, ಸೈಡ್ ಬ್ಲೇಡ್ಸ್. ಸೊ ಸೈಡಿಂದ ಮಾತ್ರ ನಮಗೆ ತುರಿಲಿಕ್ಕೆ ಆಗುವಂಥದ್ದು. ಹಾಗೂ ಇದರ ಗ್ಯಾರಂಟಿ ಕೂಡ ಇರಲಿಲ್ಲ. ಸೊ ನಾನು ಆಚೆ ಈಚೆ ಕಾಲನ್ನು ಹಾಕಿ ಕೂತ್ಕೊಂಡಿದ್ದೇನೆ, ಯಾಕೆಂದರೆ ಅದು ಸ್ಟ್ಯಾಂಡೇ ಸರಿ ಇಲ್ಲ, ಮತ್ತು ಸ್ವಲ್ಪ ಎಲ್ಲಾದರೂ ಸ್ಲಿಪ್ ಆದರೆ ಎಲ್ಲ ಸುಮ್ಮನೆ ಯಾಕೆ ಅಲ್ವಾ ಅಂತ ಹೇಳಿ ಈಗ ನನಗೆ ಎಷ್ಟು ಬೇಕಷ್ಟು ತೆಂಗಿನಕಾಯಿನ ನಾನು ತುರಿದು ತಗೊಂಡಿದ್ದೇನೆ. ಇದಾದ ಕೂಡಲೇ ಅದನ್ನು ಸಿಯೋನ್ ಬಂದು ತಗೊಂಡು ಹೋಗಿದ್ದಾನೆ ಅವನಿಗೆ ಆಟ ಆಡಲಿಕ್ಕೆ ಅಂತ ಹೇಳಿ. ಸೊ ಅವನೀಗ ಹೊರಗೆ ಅಂಗಳದಲ್ಲಿ ಕೂತ್ಕೊಂಡು ಚಿಪ್ಪು ಏನಿತ್ತು ನಾನು ಯೂಸ್ ಮಾಡಿದ್ದು ಅದನ್ನು ತುರಿತಾ ಕೂತ್ಕೊಂಡಿದ್ದಾನೆ. ಅವನಿಗೆ ನಾನು ಏನು ಮಾಡ್ತೇನೆ ಅದನ್ನು ನೋಡಿದ್ದೆಲ್ಲ ಬೇಕು. ಹಾಗೆ ಇದು ಈಗ ಅದನ್ನು ಕೊಂಡೋಗಿದ್ದಾನೆ, ಇರುವೆ ಬರ್ತದೆ ಅಂತ ಹೇಳಿ ಹೊರಗೆ ಕೂತ್ಕೊಳಿಸಿದ್ದೇನೆ. ನಾಯಿದು ಅನ್ನ ಕೂಡ ರೆಡಿಯಾಗಿದೆ. ಇನ್ನು ನಮ್ಮ ಅನ್ನಕ್ಕೆ ನೀರನ್ನು ಇಟ್ಟು ಹೋಗ್ತೇನೆ. ನೆಕ್ಸ್ಟ್ ಇನ್ನೊಂದು ರೌಂಡ್ ಬರುವಾಗ ನೀರು ಕೂಡ ಕುದಿ ಬಂದಿರ್ತದೆ, ಮತ್ತು ಅಕ್ಕಿಯನ್ನು ಕೂಡ ಹಾಕ್ಬೋದು.
ಇವತ್ತು ಕರಿ ಮಾಡಲಿಕ್ಕೆ ನೋಡಿ ಇದೇ ಮೀನನ್ನು ತೆಗೆದಿರುವಂಥದ್ದು. ಇದರ ಹೆಸರು ನನಗೆ ಗೊತ್ತಿಲ್ಲ. ಈ ರೀತಿ ಸಿಲ್ವರ್ ಸಿಲ್ವರ್ ಕಲರಲ್ಲಿ ಇದೆ ಫಿಶ್. ಸೊ ಅದನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಒಂದು ಒಳ್ಳೆದಂತ ಹೇಳಿದರೆ ಎಲ್ಲ ಫಿಶನ್ನು ಒಂದೇ ರೀತಿಯಲ್ಲಿ ಕ್ಲೀನ್ ಮಾಡಲಿಕ್ಕಿರುತ್ತೆ ಆಲ್ಮೋಸ್ಟ್ ಎಲ್ಲ ಫಿಶ್. ಹಾಗಾಗಿ ಫಿಶ್ ಬಗ್ಗೆ ಗೊತ್ತಿಲ್ಲದಿದ್ದರೂ ಸಹ ಕ್ಲೀನ್ ಮಾಡಲಿಕ್ಕೆ ಈಸಿ. ಸೊ ಈಗ ನನ್ನ ಕರಿ ಕೂಡ ರೆಡಿಯಾಗಿದೆ. ಫಟಾಫಟ್ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಖಾರ ಕೂಡ ಮಿಕ್ಸಿಯಲ್ಲಿ ಕಡಿಯೋಣ ಅಂತ ಅಂದ್ಕೊಂಡೆ, ಬಟ್ ನೈಸ್ ಆಗಲಿಲ್ಲ. ಸೊ ಫೈನ್ ಪೇಸ್ಟ್ ಆಗಬೇಕಲ್ಲ ಅಂತ ಹೇಳಿ ಗ್ರೈಂಡರಲ್ಲೇ ಕಡ್ದಿದ್ದೆ. ಹಾಗಾಗಿ ಪಾತ್ರೆಗಳು ಕೂಡ ತುಂಬ ಬಿತ್ತು. ಪಾತ್ರೆ ಎಲ್ಲ ವಾಶ್ ಮಾಡಿದ್ದೇನೆ. ಸೊ ಸಿಯೋನ್ಗೆ ನಿನ್ನೆಯಿಂದ ಸ್ವಲ್ಪ ಹುಷಾರಿರಲಿಲ್ಲ. ಇವಾಗ ಅವನು ಬ್ರೇಕ್ಫಾಸ್ಟ್ ಆದ ಕೂಡಲೇ ವಾಮಿಟ್ ಮಾಡಿದ್ದಾನೆ. ಸೊ ನಾನಿಲ್ಲಿ ಸೋಫಾದು ಬಟ್ಟೆಯನ್ನು ಕೂಡ ತೊಳೆದು ಹಾಕಿ ಬಂದಿದ್ದೇನೆ.
ಸಿಯಾನ್,
ಸೊ ಅವನು ಸ್ವಲ್ಪ ಅಂದರೆ ಹೆಚ್ಚು ವಾಮಿಟ್ ಮಾಡಲಿಲ್ಲ, ಸ್ವಲ್ಪ ಮಾತ್ರ ಮಾಡಿದ್ದಾನೆ.
ಸಿಯಾನ್, ಸಿಯಾನ್, ಹಂಗಪ್ಪಳ್ಳೆ.
ಬಟ್ ಅವನಿಗೆ ಹೆದರಿಕೆ ಆಯಿತು, ನಾನಿಲ್ಲಿ ಜೋರು ಮಾಡ್ತೇನೆ ಹೊಡಿತೇನೆ ಅಂತ ಹೇಳಿ. ಸೊ ಅವನು ಮೆಲ್ಲ ಬಂದು ನನ್ನ ಹತ್ರ ಮುಟ್ಟಿ ಕೇಳಿದ, ಸ್ವಲ್ಪ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದ ನನಗೆ. ಸೊ ಆಗ ನನಗೆ ಗೊತ್ತಾಯಿತು, ನಾನು ಅವನನ್ನು ಎತ್ತಿಕೊಂಡೇ ಕರ್ಕೊಂಡು ಹೋದೆ. ಎಂತ ಅಂತ ಕೇಳಿದೆ, ಯಾಕಂದರೆ ಅವನಿಗೆ ನಿನ್ನೆಯಿಂದ ಸಹ ಹುಷಾರಿರಲಿಲ್ಲ, ಶೀತ ಎಲ್ಲ ಇತ್ತು, ಸ್ವಲ್ಪ ಜ್ವರ ಕೂಡ ಇದ್ದ ಹಾಗೆ ಇತ್ತು. ಬಟ್ ಮತ್ತೆ ಇರಲಿಲ್ಲ, ಕೆಲವು ಒಂದು ಸ್ವಲ್ಪ ಒಂದು ಕೆಲವೇ ಗಂಟೆಗಳು ಜ್ವರ ಇದ್ದಂಥದ್ದು. ಸೊ ನಾನು ಅಷ್ಟೊಂದು ನಾನು ಜ್ವರ ಬಂದರೆ ಯಾವಾಗಲೂ ಫಸ್ಟಿಗೆ ಮದ್ದು ಕೊಡಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಅಂದರೆ ಒಂದು ದಿನ ನೋಡ್ತೇನೆ, ಹಾಗೂ ಕೂಡ ಟೆಂಪ್ರೇಚರ್ ಮಾನಿಟರ್ ಮಾಡ್ತಾ ಇರ್ತೇನೆ. ಲಿಮಿಟಿಗಿಂತ ಜಾಸ್ತಿ ಇದೆ ಆದರೆ ಮಾತ್ರ ನಾನು ಮದ್ದನ್ನು ಕೊಡುವಂಥದ್ದು. ಸೊ ಇವತ್ತು ಸ್ವಲ್ಪ ಜ್ವರ ಕೂಡ ಇದೆ. ಹಾಗೆ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿ ಹೇಳಿದೆ, ಹೀಗೆ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತ. ಸೊ ಹಸ್ಬೆಂಡ್ ಹೇಳಿದ್ದಾರೆ, ನಾನೀಗ ಬ್ಯುಸಿ ಇದ್ದೇನೆ, ನಾನು ನೋಡ್ತೇನೆ ಮಧ್ಯಾಹ್ನ ನಂತರ ಹೋಗುದಾ ಅಥವಾ ಮಧ್ಯಾಹ್ನನೇ ಹೋಗುದಾ ಅಂತ ಹೇಳಿ ಮತ್ತೆ ಕಾಲ್ ಮಾಡಿ ಹೇಳ್ತೇನೆ ಅಂತ ಹೇಳಿದರು. ಸೊ ನಾನಿಲ್ಲಿ ಅಕ್ಕಿಯನ್ನೀಗ ಹಾಕಿ ತಗೊಂಡಿದ್ದೇನೆ. ಬೇಗ ಅನ್ನ ಎಲ್ಲ ಆದರೆ ಮತ್ತು ಮಾವ ಇರ್ತಾರೆ ಅಲ್ವಾ, ಕೆಲಸಕ್ಕಿದ್ದವರಿಗೆ ಮಾವ ಬಡಿಸಿ ಕೊಡ್ತಾರೆ. ಸೊ ಅದರದ್ದು ಟೆನ್ಷನ್ ಇಲ್ಲ, ಒಬ್ಬರೇ ಇರುವಂಥದ್ದು ಕೆಲಸಕ್ಕೆ ಕೂಡ. ಹಾಗಾಗಿ ಮಾವ ರೆಡಿ ಮಾಡ್ತಾರೆ, ಮಾವನಿಗೆ ಹೇಳಿದರೆ. ಸೊ ಅನ್ನ ಎಲ್ಲ ರೆಡಿ ಮಾಡಿ ಇಟ್ಟು ಹೋದರೆ ಆಗ್ತದೆ ಅಂತ ಹೇಳಿ. ಆದರೆ ಸಹ ಮಧ್ಯಾಹ್ನ ನಂತರ ಆದರೆ ಇನ್ನೂ ಕೂಡ ಈಸಿ ಅಲ್ವಾ, ಏನು ಅಂತ ಇನ್ನೂ ಕೂಡ ಹಸ್ಬೆಂಡ್ ಹೇಳಿರಲಿಲ್ಲ. ಇವನು ಎದ್ದು ಕೂಗ್ತಾ ಇದ್ದ, ನಾನು ಬರುವಾಗ ಪುನಃ ಸ್ವಲ್ಪ ನಿದ್ದೆಗೆ ಜಾರಿದ್ದಾನೆ. ಸೊ ನಾನಿಲ್ಲಿ ಈ ಬಟ್ಟೆಯನ್ನು ತೆಗೆಯುವಾಗ ಅವನಿಗೆ ಎಚ್ಚರ ಆಗ್ತದೆ. ಈ ಚಿಕ್ಕ ಮಕ್ಕಳು ಮಲಗೋದೇ ನೋಡಲಿಕ್ಕೆ ಚಂದ ಅಲ್ಲ. ಮತ್ತು ಈ ನಾವು ಕಟ್ಟಿ ಮಲಗಿಸಿರ್ತೀವಿ ಅಲ್ಲ ಅವರನ್ನು ಸ್ವಾಡಲ್ ಮಾಡಿ, ಆಗ ನೋಡಿ ಈ ರೀತಿಯಲ್ಲಿ ಮಾಡ್ತಾರಲ್ಲ, ಇದೆಲ್ಲ ನೋಡಲಿಕ್ಕೆ ನನಗೆ ತುಂಬ ಇಷ್ಟ. ನಾನು ಸಿಯಾನ್ ಟೈಮಲ್ಲಿ ಕೂಡ ಸುಮ್ಮನೆ ಆದರೂ ಕಟ್ಟಿ ಹೀಗೆ ತೆಗೆಯುವಾಗ ಅವನು ಹೀಗೇ ಕೈ ಕಾಲೆಲ್ಲ ಮೇಲೆ ಮಾಡೋದು ನೋಡಿ ಖುಷಿ ಆಗ್ತಿತ್ತು ನನಗೆ. ಸೊ ಎಲ್ಲ ಮೆಸ್ಸಾಗಿದೆ, ಬಟ್ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ನಿಂತ್ಕೊಳ್ಳಿಕ್ಕೆ ಟೈಮ್ ಇಲ್ಲ. ನಾನಿಲ್ಲಿ ಅನ್ನ ನೋಡಲಿಕ್ಕೆ ಅಂತ ಹೇಳಿ ಬಂದಿದ್ದೇನೆ. ಒಲೆ ಹತ್ರ ನಿಲ್ಲಲಿಕ್ಕೇ ಆಗೋದಿಲ್ಲ, ತುಂಬ ಸೆಕೆ. ಹಗಲಲ್ಲಿ ತುಂಬ ಸೆಕೆ ಇದೆ, ಬೆಳಿಗ್ಗೆ ಮತ್ತು ಸಂಜೆ ಮಾತ್ರ ಸ್ವಲ್ಪ ಚಳಿ ಇರುವಂಥದ್ದು. ಮತ್ತು ಈ ಸಲದ ನಮ್ಮ ಸೌದೆ ಅಂತ ಹೇಳಿದರೆ ಬೇಗನೆ ಹೊತ್ತಿ ಹೋಗ್ತದೆ, ಮತ್ತು ಹೊಗೆ ಕೂಡ. ಮತ್ತು ಒಂದು ಸೌದೆ ಸ್ವಲ್ಪ ಮುಂದೆ ಹೊತ್ತಿ ಬಂದರೆ ಎಲ್ಲ ಸೌದೆಗಳು ಮುಂದೆ ಮುಂದೆ ಹೊತ್ತಿ ಬರುವಂಥದ್ದು. ಸೊ ಅದಕ್ಕೆ ನೀರು ಹಾಕಿ ನೀರು ಹಾಕಿ ಹೋಗ್ತಾ ಇದ್ದೆ ನಾನು, ಹೆಚ್ಚು ಈಚೆ ಬರದ ರೀತಿಯಲ್ಲಿ.
ಕೆಲವು ಸೌದೆಗಳೇ ಆ ರೀತಿಯಲ್ಲಿ, ಸೌದೆಯಲ್ಲಿ ಅಡುಗೆ ಮಾಡೋರಿಗೆ ಗೊತ್ತಿರ್ಬೋದು, ಕೆಲವೊಮ್ಮೆ ಒಳ್ಳೆ ಸೌದೆ ಇರ್ತದೆ, ಬೇಗನೆ ಅದು ಉರಿದು ಹೋಗೋದಿಲ್ಲ. ಬಟ್ ಕೆಲವು ಸೌದೆಗಳಂತೂ ಬೇಗನೆ ಉರಿದು ಕೆಂಡ ಮಾತ್ರ ತುಂಬ್ತದೆ ಎಲ್ಲ ಒಲೆಯಲ್ಲಿ ಫುಲ್, ಬಟ್ ಹೀಟ್ ಇರೋದಿಲ್ಲ. ಈಗ ಸ್ವಲ್ಪ ನೀರು ಕೂಡ ಬೇಕಿತ್ತು, ನಾನು ನೀರನ್ನು ಹಾಕಿಟ್ಟು ಹೋಗ್ತೇನೆ. ಇನ್ನೂ ಕೂಡ ಕುದಿ ಬರ್ತಾ ಇದೆ, ಇನ್ನೂ ಬೇಯಲಿಲ್ಲ, ಸ್ವಲ್ಪ ಬೇಯಲಿಕ್ಕೆ ಟೈಮ್ ಇದೆ. ತುಂಬ ಟೈಮಿಂದ ನನ್ನ ಗಿಡಗಳಿಗೆ ಕೇರ್ ಮಾಡಲಿಕ್ಕೆ ನನಗೆ ಟೈಮೇ ಇಲ್ಲ. ಈ ಗಿಡ ಅಂತೂ ಲೋಟಸ್ ಇದೇನಿದೆ ಇದು ಸತ್ತೇ ಹೋಗಿತ್ತು, ಒಂದೇ ಒಂದು ಎಲೆ ಇತ್ತು. ನಾನು ಡೆಲಿವರಿಯಾಗಿ ಬರುವಾಗ ನಾನು ಆಗಾಗ ಬಟ್ಟೆ ತೊಳೆದಾಗ, ಬಟ್ಟೆ ತೊಳೆದಾದ ನಂತರ ಚಿಕ್ಕ ಚಿಕ್ಕ ಬಕೆಟ್ ಇದೆ, ಸಿಯೊಂದು ಬಕೆಟ್ ಇದೆ ಅಲ್ಲ, ಪಿಂಕ್ ನೋಡಿ ಇಲ್ಲಿದೆ. ಸೊ ಅಂಥ ಬಕೆಟಲ್ಲಿ ಒಂದೊಂದು ಬಕೆಟ್ ನೀರನ್ನು ತಂದು ಹಾಕಿ ಅದೀಗ ಸ್ವಲ್ಪ ಬದುಕಿದೆ. ಅದಕ್ಕೆ ನೀರು ಬೇಕು, ಇಲ್ಲಾಂದರೆ ಅದು ಸಾಯ್ತದೆ. ಸದ್ಯಕ್ಕೆ ಈಗ ಹೊಸ ಗಿಡ ಯಾವುದು ಕೂಡ ಹಾಕಲಿಲ್ಲ. ಈಗ ನಾನು ಬಟ್ಟೆಯನ್ನು ವಾಶ್ ಮಾಡುವ ಅಂತ ಹೇಳಿ ಬಂದಿದ್ದೇನೆ. ನನಗೆ ಸ್ಪೆಷಲ್ ಏನು ಕೂಡ ತೋರಿಸಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಅಂದರೆ ಎಲ್ಲರಿಗೂ ಅಂತ ಹೇಳೋದಿಲ್ಲ ನಾನು, ಕೆಲವರಿಗೆ ನನ್ನ ವ್ಲಾಗ್ಸನ್ನು ನೋಡೋರಿಗೆ ಗೊತ್ತಿರ್ಬೋದು ನಾನು ಹಳ್ಳಿಯಲ್ಲಿರೋದ್ರಿಂದ ನನ್ನ ರುಟೀನ್ ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳಿ. ಹೊರಗೆಲ್ಲ ಹೋಗಿ ಅಂತ ತೋರಿಸಲಿಕ್ಕೆ ಆಗೋದಿಲ್ಲ, ಬಟ್ ಮನೇಲಿ ಏನು ಮಾಡ್ತೇನೆ ಅದನ್ನೇ ತೋರಿಸ್ಬೇಕಲ್ವ. ಸೊ ಸೇ ಅಂತ ಒಂದು ಸಿಂಪಲ್ ಡೇಯನ್ನು ತೋರಿಸ್ತಾ ಇರುವಂಥದ್ದು. ಸೊ ನನಗೆ ನನ್ನ ಕ್ಯಾಲ್ಶಿಯಂ ಟ್ಯಾಬ್ಲೆಟ್, ನಾನು ಬೆಳಿಗ್ಗೆ ಟೈಮಲ್ಲಿ ಕ್ಯಾಲ್ಶಿಯಂ ತಗೊಳ್ತೇನೆ, ನೈಟ್ ಅಯನ್ ಟ್ಯಾಬ್ಲೆಟ್ ತೊಗೊಳ್ಳುವಂಥದ್ದು ಮರ್ತು ಹೋಗಿತ್ತು ನನಗೆ. ಸೊ ಈಗ ಲೇಟಾಗಿದೆ, ಹನ್ನೆರಡು ಗಂಟೆ ಎಲ್ಲ ಆಗಿದೆ. ಬಟ್ಟೆ ತೊಳಿತಾ ಇರುವಾಗ ಹಸ್ಬೆಂಡಿದು ಕೂಡ ಕಾಲ್ ಬಂತು, ಸಿಯೋನನ್ನು ಮಧ್ಯಾಹ್ನನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಅಂತ ಹೇಳಿ. ಡಾಕ್ಟ್ರು ಒಂದು ಗಂಟೆ ತನಕ ಮಾತ್ರ ಇರುವಂಥದ್ದು. ಸೊ ಈಗ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಹಾಗಾಗಿ ನಾನಿಲ್ಲಿ ಉಳಿದ ಕೆಲಸ ಎಲ್ಲ ಬೇಗ ಬೇಗ ಮಾಡಿ ತಗೊಳ್ಬೇಕಲ್ಲ. ಮಕ್ಕಳನ್ನು ಕರ್ಕೊಂಡು ಹೋಗೋದು ಅಂತ ಹೇಳಿದರೆ ಅವರ ಬಟ್ಟೆ, ಡೈಪರ್ ಬ್ಯಾಗ್, ಕೆಲವೊಮ್ಮೆ ವಾಮಿಟ್ ಮಾಡ್ತಾರೆ ಹೋಗುವಾಗ ರೋಡಲ್ಲಿ. ಸೊ ಇಬ್ಬರಿಬ್ಬರು ಇರೋದ್ರಿಂದ ಇಬ್ಬರಿಗೆ ಏನೆಲ್ಲ ಬೇಕು ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಚಿಕ್ಕ ಮಗುವಿಗೆ ಕೂಡ ಶೀತ ಆಗಿದೆ ಸ್ವಲ್ಪ, ಬಟ್ ಅಂಥ ಒಂದು ಎಕ್ಸ್ಟ್ರೀಮ್ ಅಂತ ಹೇಳಿ ಏನೂ ಇಲ್ಲ. ಹಾಗಾಗಿ ಅವನನ್ನು ಸ್ವಲ್ಪ ಈಗ ಸ್ವಲ್ಪ ಕೇರ್ ಮಾಡಿ ನೋಡ್ಕೊಳ್ಬೇಕು. ಯಾಕೆಂತ ಹೇಳಿದರೆ ಇವನ ಜ್ವರ ಅವನಿಗೆ ಕೂಡ ಬರ್ಬೋದು. ಈಗ ಆಗಾಗ ಹಸಿವಾಗೋದ್ರಿಂದ ನಾನಿಲ್ಲಿ ಒಂದು ಬನಾನವನ್ನು ತಿಂದಿದ್ದೇನೆ. ಮತ್ತು ನೀರು ಕುಡಿದೇ ಹೊಟ್ಟೆ ತುಂಬಿ ಹೋಗ್ತದೆ, ಮಾತ್ರೆ ತಗೊಂಡದಲ್ಲ, ಹಾಗಾಗಿ ನಾನು ಒಂದು ಬನಾನ ಕೂಡ ತಿಂದಿದ್ದೇನೆ. ಈಗ ಸ್ವಲ್ಪ ಗಂಜಿಯನ್ನು ಕೂಡ ತೆಗಿತೇನೆ ಸಿಯೋನಿಗೆ. ಆದರೆ ಸ್ವಲ್ಪ ಗಂಜಿಯನ್ನು ಊಟ ಮಾಡಿಸಿ ಕರ್ಕೊಂಡು ಹೋಗುವಂಥದ್ದು, ಇಲ್ಲಾದರೆ ಮತ್ತು ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ, ಕೆಲವೊಮ್ಮೆ ಮಕ್ಕಳಿಗೆ ವಾಮಿಟ್ ಬರುವ ಹಾಗೆ ಆದರೆ ಅವರು ಊಟ ಕೂಡ ಮಾಡೋದಿಲ್ಲ. ಬಟ್ ಈಗ ಸ್ವಲ್ಪ ಊಟ ಮಾಡಿಸಿ ಕರ್ಕೊಂಡು ಹೋಗುವ ಅಂತ ಹೇಳಿ ಸ್ವಲ್ಪ ನಿನ್ನೆದು ಅನ್ನ ಕೂಡ ಇದೆ, ಅದನ್ನು ಕೂಡ ಈ ಗಂಜಿ ನೀರಲ್ಲೇ ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಮತ್ತು ಸ್ವಲ್ಪ ನಮಗೆ ಗಂಜಿ ಕೂಡ ಊಟ ಮಾಡಿದ ಹಾಗೆ ಆಗ್ತದೆ ಅಂತ ಹೇಳಿ ಅನ್ನವನ್ನು ಈಗ ಬಸಿತಾ ಇದ್ದೇನೆ.
ಒಲೆಯಲ್ಲಿ ಈ ರೀತಿಯಲ್ಲಿ ಅನ್ನ ಮಾಡಿದರೆ ತುಂಬ ಟೇಸ್ಟ್ ಹೆಚ್ಚು. ಅದೇನೋ ಗೊತ್ತಿಲ್ಲ, ಡಿಫ್ರೆನ್ಸ್ ನೋಡಿದವರಿಗೆ ಗೊತ್ತಿರ್ಬೋದು. ತುಂಬ ಟೇಸ್ಟ್ ಕೂಡ ಇರ್ತದೆ. ಮತ್ತು ಸ್ಲೋ ಕುಕ್ಕಿಂಗ್ ಅಲ್ವಾ, ಈ ಕುಕ್ಕರಲ್ಲಿ ಎಲ್ಲ ಆದರೆ ಬೇಗನೆ ಆಗ್ತದೆ. ಟೈಮ್ ಕನ್ಸ್ಯೂಮಿಂಗ್, ಬಟ್ ಸ್ವಲ್ಪ ಟೇಸ್ಟ್ ಹೆಚ್ಚು. ಮತ್ತು ಗಂಜಿ ತಿಳಿ ನೀರೇನಿದೆ ಅದು ತುಂಬ ದಪ್ಪ ಆಗಿರ್ತದೆ, ನೀರು ರೀತಿಯಲ್ಲಿ ಇರೋದಿಲ್ಲ. ನೆಕ್ಸ್ಟ್ ಇನ್ನು ಸ್ವಲ್ಪ ಕುಡಿಲಿಕ್ಕೆ ಫ್ಲಾಸ್ಕಿಗೆ ನೀರು ಬೇಕಲ್ವ, ಬಿಸಿ ನೀರು. ನಮ್ಮ ಮನೇಲಿ ಈಗಂದರೆ ಯಾರೂ ಆ ರೀತಿಯಲ್ಲಿ ಕುಡಿಯೋದಿಲ್ಲ, ಅತ್ತೆ ಇದ್ದರೆ ಅವರು ಕುಡಿತಾರೆ ಬಿಸಿ ನೀರು. ಇಲ್ಲಾಂದರೆ ನಾನಂತೂ ಬಿಸಿ ನೀರು ಕೊರೋನಾ ಟೈಮಲ್ಲಿ ಕೂಡ ಕುಡಿಲಿಲ್ಲ, ನನಗೆ ಬಿಸಿ ನೀರೇ ಆಗೋದಿಲ್ಲ. ನಾನು ಯಾವಾಗಲೂ ಫಿಲ್ಟರ್ ನೀರೇ ಕುಡಿಯುವಂಥದ್ದು. ಕೆಲವೊಮ್ಮೆ ಟ್ಯಾಪಿಂದ ಕೂಡ ಡೈರೆಕ್ಟ್ ಕುಡಿತೇನೆ. ಪ ಈಗ ಬಟ್ಟೆ ಎಲ್ಲ ತೊಳೆಯುವಾಗ ತುಂಬ ಬಾಯಾರಿಕೆ ಆದರೆ ಅಲ್ಲೇ ಕುಡಿದು ಬಿಡುವಂಥದ್ದು, ಏನಾಗೋದಿಲ್ಲ ಅಂತ ಹೇಳಿ. ಸೊ ಈಗ ಗಂಜಿಯನ್ನು ನಾನಿಲ್ಲಿ ಮೆಲ್ಲ ಉರಿಯಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ನೆನ್ನೆದು ಅನ್ನ ಏನಿತ್ತು ಅದನ್ನು ಬಿಸಿಗೆ ಇಟ್ಟಿದ್ದೇನೆ. ಮತ್ತು ನನಗೆ ಒಂದು ಕೇಕ್ ಆರ್ಡ್ರ್ ಇದೆ. ಸೊ ಅದರದ್ದು ಕೂಡ ಕೇಕ್ ಸ್ಪಂಜನ್ನು ನಾನು ಇಟ್ಟು ಹೋದರೆ, ನಾವು ಹೋಗ್ತಾ ಇರುವಾಗನೇ ಅದಿಲ್ಲಿ ಟೈಮರ್ ಇಟ್ಟು ಹೋದರೆ ಆಯಿತು, ಕುಕ್ಕ ಅಂದರೆ ಬೇಕಾಗಿ ಸಿಗ್ತದೆ ಅಂತ ಹೇಳಿ. ಸೊ ನಾನಿಲ್ಲಿ ಪಾತ್ರೆ ಇತ್ತು, ಸ್ವಲ್ಪ ಎಲ್ಲ ಪಾತ್ರೆ ತೊಳೆದು ಕೇಕನ್ನು ಬೇಕ್ ಮಾಡಲಿಕ್ಕೆ ಇಡ್ತೇನೆ. ಯಾಕೆಂತ ಹೇಳಿದರೆ ಬಂದು ಪುನಃ ಕೇಕ್ ಮಾಡಿ ಐಸಿಂಗ್ ಎಲ್ಲ ಮಾಡಿ ಅದಾಗೋ ಕೆಲಸನೇ ಅಲ್ಲ ಮಕ್ಕಳೆಲ್ಲ ಇರುವಾಗ. ಮತ್ತು ಎಲ್ಲಿಯಾದರೂ ಹೋಗಿ ಬಂದರೆ ತುಂಬಾ ಟಯರ್ಡ್ ಆಗ್ತೇನೆ. ಸೊ ಅದಕ್ಕೆ ನಾನಿಲ್ಲಿ ಎರಡು ಕೇಕ್ಸ್ ಇತ್ತು, ಎರಡನ್ನು ಕೂಡ ಇಟ್ಕೊಂಡಿದ್ದೇನೆ. ಒಂದು ಹಾಫ್ ಕೆ ಜಿ, ಇನ್ನೊಂದು ಒನ್ ಕೆ ಜಿ ಕೇಕ್. ನಾಳೆನೇ ಕೊಡಲಿಕ್ಕಿರೋದ್ರಿಂದ ಇವತ್ತು ಮಾಡಲೇಬೇಕು. ಸೊ ಅಲ್ಲಿ ಕೇಕನ್ನು ಬೇಕ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೆಕ್ಸ್ಟ್ ಅನ್ನ ಕೂಡ ಅಲ್ಲಿ ಒಳಗೆ ಗಂಜಿ ಕೂಡ ರೆಡಿಯಾಗಿದೆ. ಸೊ ಈ ಅನ್ನವನ್ನು ತಗೊಂಡೋಗಿ ಇಡ್ತೇನೆ. ಈಗ ನಾನು ಎಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡ್ತಾ ಇದ್ದೇನೆ. ಮತ್ತು ಮಾವನ ಹತ್ರ ಕೂಡ ಹೇಳ್ತಾ ಇದ್ದೆ, ಇಲ್ಲಿ ಅದಿಟ್ಟಿದ್ದೇನೆ ಇದಿಟ್ಟಿದ್ದೇನೆ ಅಂತ ಹೇಳಿ. ಮತ್ತು ಸಾರೆಲ್ಲ ಬಡಿಸಿ ಎಲ್ಲ ಆದ ನಂತರ ಸ್ಪೂನೆಲ್ಲ ಸಿಂಕಲ್ಲಿ ಇಡಲಿಕ್ಕೆ ಅದೆಲ್ಲ ಹೇಳಿ ಬಂದಿದ್ದೇನೆ. ಅವ್ರು ಮಾಡ್ತಾರೆ, ಬಟ್ ಸ್ಟಿಲ್ ನಾವು ಹೇಳುವಂಥದ್ದು ಹಾಗೇನೆ ಅಲ್ವಾ, ಹೌಸ್ ವೈಫ್ಸ್ ಅಂತ ಹೇಳಿದರೆ ನಮಗೆ ಎಷ್ಟು ಸಲ ಆದರೂ ಕೂಡ ರಿಪೀಟ್ ಮಾಡ್ತಾನೆ ಇರಬೇಕು. ಮತ್ತು ಪ್ರಾಯ ಆದವರಿಗೆ ನೆನಪುಳಿಯೋದಿಲ್ಲ ಅಲ್ಲ, ಸೊ ಹಾಗೆಲ್ಲ ಹೇಳಿ ಬಂದಿದ್ದೇನೆ. ಈಗ ಆಲ್ರೆಡಿ ಬಂದಿದ್ದೇನೆ ನಾನು. ಬಿ ಸಿ ರೋಡಲ್ಲಿರುವಂತಹ ಡಾಕ್ಟರ್ ಸುಧೀರ್ ರೈ ಅವ್ರ ಹತ್ರ ತೋರಿಸುವಂಥದ್ದು, ಅವರು ಪೀಡಿಯಾಟ್ರಿಷನ್. ಸಿಯಾನ್ ಚಿಕ್ಕ ಮಗು ಇರುವಾಗಿಂದ, ಅಂದರೆ ತಿಂಗಳ ಮಗು ಇರುವಾಗಿಂದನೂ ಇಲ್ಲಿಯೇ ತೋರಿಸುವಂಥದ್ದು. ಸೊ ಈಗ ನಾನಿಲ್ಲಿ ಕರ್ಕೊಂಡು ಬಂದಿದ್ದೇನೆ. ಸಿಯಾನ್ ಕೂತ್ಕೊಂಡಿದ್ದಾನೆ ನೋಡಿ, ತ್ರೀ ಇಯರ್ಸ್ ಟೆನ್ ಮಂತ್ಸ್ ಮತ್ತು thirteen point three K Gs ಇದ್ದಾನೆ ಅವನು. ಒಂದು ಎರಡು ವರ್ಷ ಅಂತೂ ಒಂಬತ್ತು ಹತ್ತು ಒಂಬತ್ತು ಹತ್ತು ಕೆ ಜಿ ಅದರಲ್ಲೇ ತೆಗೆದಿದ್ದಾನೆ. ಊಟ ಮಾಡ್ತಾ ಇರಲಿಲ್ಲ ಸರಿ, ಅದು ಒಂದು ಏಜ್, ಆ ಟೈಮಲ್ಲಿ ಮಕ್ಕಳು ಊಟ ಮಾಡೋದಿಲ್ಲ. ಸೊ ಅದರ ನಂತರ ನಾನೇನು ಕೂಡ ಶೂಟ್ ಮಾಡಲಿಲ್ಲ. ಬಿಸಿ ರೋಡ್ ಹೋಗಿ ಬೇಗನೆ ರಿಟರ್ನ್ ಬಂದಿದ್ದೇವೆ. ಹಸ್ಬೆಂಡಿಗೆ ಕೂಡ ಕೆಲಸ ಇತ್ತು, ನನಗೆ ಕೂಡ ಕೇಕ್ ಇತ್ತು. ಮತ್ತು ಇಸ್ರೇಲಲ್ಲಿ ಇದ್ದಾರೆ ಅಲ್ವಾ ನನ್ನ ಹಸ್ಬೆಂಡಿದ್ದು ಅಕ್ಕ, ಅವರಿಗೆ ಸ್ವಲ್ಪ ತುಳಸಿದು ಬೀಜ ಬೇಕು ಅಂತ ಹೇಳಿದರು. ಇದಕ್ಕಿಂತ ಮುಂಚೆ ನಾನು ಮೂರು ಸಲ ಕುಯ್ದು ಒಣಗಲಿಕ್ಕೆ ಇಟ್ಟಿದ್ದೆ ಎಲ್ಲ ಒಂದು ಅತ್ತೆ ಅಥವಾ ಮಾವ ತೆಗೆದು ಬಿಸಾಡ್ತಾರೆ. ಯಾಕೆಂದರೆ ಅವರಿಗೆ ಗೊತ್ತಿರಲಿಲ್ಲ, ನಾನು ಅವ್ರ ಹತ್ರ ಹೇಳಲಿಲ್ಲ ಇದು ಬೇಕಂತ ಹೇಳಿ. ಅವರೆಣಿಸಿದರು ಸಿಯೋನೇ ಇಲ್ಲಿ ತಂದಿಟ್ಟಿದ್ದಾನೆ ಅಂತ ಹೇಳಿ. ಹಾಗೇನೇ ಇಟ್ಟರೆ ಬಿಸಾಡ್ತಾರೆ ಅಂತ ಹೇಳಿ ಚಿಪ್ಪಲ್ಲಿ ಹಾಕಿ ಇಟ್ಟಿದ್ದೆ ನಾನು ಒಣಗಲಿಕ್ಕೆ. ಸೊ ಅಗೈನ್ ಅವರು ಬಿಸಾಡಿದ್ದಾರೆ ಕ್ಲೀನ್ ಮಾಡುವಾಗ. ಯಾಕೆಂತ ಹೇಳಿದರೆ ಮಕ್ಕಳ ಕೆಲಸ ಅಲ್ವ ಅದೆಲ್ಲ, ಹಾಗಾಗಿ ಅವ್ರು ಬಿಸಾಡಿದರು. ಸೊ ಈ ಸಲ ಹೇಳಿ ಇಡ್ತಾ ಇದ್ದೇನೆ ನಾನು ಒಣಗಲಿಕ್ಕೆ ಮಾವನ ಹತ್ರ. ಅತ್ತೆ ಇಲ್ಲ, ಸೊ ಮಾವನ ಹತ್ರ ಹೇಳ್ತಾ ಇದ್ದೇನೆ ಬಿಸಾಡಬೇಡಿ, ಇದು ಕೊಡಲಿಕ್ಕಿರೋದು ಅಂತ ಹೇಳಿ. ಒಬ್ಬರು ಬಂದಿದ್ದಾರೆ, ಇಸ್ರೇಲಲ್ಲಿರುವವರೇ ಒಬ್ಬರು ಬಂದಿದ್ದಾರೆ ನಮ್ಮ ರಿಲೇಟಿವ್ಸು, ಅವರ ಹತ್ರ ಕೊಟ್ಟು ಕಳಿಸು ಅಂತ ಹೇಳಿ. ಸೊ ಇಷ್ಟೇ ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. Thank you so much for watching.